ಏ ಹುಚ್ಚಿ, ಬೆಳಗ್ಗೆ ಎದ್ದು ದೇವರ ಮುಂದೆ ನಿತ್ಯ ಸತಿ ಸಕುಬಾಯಿಯಂತೆ ಏನೋ ವರ ಬೇಡಿಕೊಳ್ಳದಂತೆ ಕಾಣುತ್ತಿದೆಯಲ್ಲ ಚಿನ್ನ.
ಏನಿಲ್ಲ ರೀ, ಏನಿಲ್ಲ ರೀ. ಅದ್ಹಾಗೆ ಭೂಮಿ ತಾಯಿ ಮಡಿಲಿನಲ್ಲಿ ಜನಿಸಿರುವ ಪ್ರತಿಯೊಂದು ಪ್ರತಿಯೊಂದು ಈ ನಮ್ಮ ಬಡ ಕುಟುಂಬಕ್ಕೆ ಯಾವುದೇ ರೀತಿ ಕೆಟ್ಟ ಅಭಿಪ್ರಾಯ ಮೂಡಬಾರ್ದು. ಅದಾಗೆ ನನ್ನ ಮೈದುನರ ಮನಸ್ಸಿನಲ್ಲಿ ಮನೆ ಒಂದು ಮೂರು ಬಾಗಿಲು ಆಗ್ಬಾರ್ದು ಅಂತ ಆ ದೇವರಲ್ಲಿ ಬೇಡ್ಕೊತಾ ಇದ್ದೀರಿ ನಾನು.
ನೀಲ, ಸ್ವಪ್ನ ಸುಶೀಲದವಳಂತೆ ಸದ್ಗುಣದವಳನ್ನು ಆ ಮಾರುತೇಶ ನನ್ನ ಮಡದಿಯನ್ನಾಗಿ ಕರುಣಿಸಿರುವಾಗ ಈ ತುಂಬಿದ ಮನೆಯನ್ನಾದರೂ ಒಡೆದ ಹಾಲಿನಂತಾಗಲು ಸಾಧ್ಯವೇ?
ರೀ, ನಿಮ್ಮಂತ ಪತಿದೇವರನ್ನು ಪಡೆದ ನಾನೇ ಧನ್ಯಳು ಸ್ವಾಮಿ, ನಾನೇ ಧನ್ಯಳು ಎನ್ನು.
ಇರಲಿ, ಬೇಗ ಒಳಗೆ ಹೋಗಿ ಬುತ್ತಿ ಕಟ್ಟಿಕೊಂಡು ಬಾರಿ. ಹೊಲದಲ್ಲಿ ಬಹಳ ಕಸವಿದೆ, ನಾವಿಬ್ಬರೇ ಕೂಡಿಕೊಂಡು ಕಸವನ್ನ ಕೀಳೋಣ ಚಿನ್ನ.
ಆಯ್ತು ರೀ.
ಇಲ್ಲೇ ನನ್ನ ಬಾಳಿನ ಚಂದ್ರ ಚಕೋರಿ.
ಈ ರೀತಿ ತಡೆದು ನಿಲ್ಲಿಸಿ ಮಾತನಾಡ್ತಿದ್ದೀರಲ್ಲ, ಇದು ತುಂಟಾಟ ಆಡುವ ಸಮಯ ಅಲ್ಲ. ಒಳಗಡೆ ಅಕ್ಕ ಭಾವ ಇದ್ದಾರಿ.
ನೀಲ, ಇಂದು ನನ್ನ ಕಣ್ಣುಗಳ ಬಿಂಬಕ್ಕೆ ನೀನು ಎಷ್ಟೊಂದು ಸುಂದರವಾಗಿ ಕಾಣುತ್ತೀಯ ಅಂದ್ರೆ.
ಬೆಳಗ್ಗೆ ಬೆಳಗ್ಗೆ ಈ ತುಂಟಾಟ ಸರಿಯಲ್ಲ ರೀ.
ಲೀಲಾ,
ಅರ್ಥ ಆಯ್ತು ಬಿಡಿ ಸ್ವಾಮಿ. ಇವಾಗೇನು ನಾನು ನಿಮ್ಮ ಕೈ ಹಿಡಿದು ಹಾಡ್ಬೇಕೆಂಬುದೇ ನಿಮ್ಮ ಆಸೆ ತಾನೆ?
ಹೌದು ಕಣೇ ನನ್ನ ರಾಣಿ.
ನಿಮ್ಮಿಷ್ಟನೇ ನನ್ನ ಇಷ್ಟ ರೀ.
ಜೊತೆಯಾಗಿ ಹಿತವಾಗಿ ಸೇರಿ ನಗವ ಸೇರಿ ನುಡಿವ ಜೊತೆಯಾಗಿ.